ಸತ್ಯ ವಿಚಾರಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನದಲ್ಲಿ Dvg Voice Kariyappa T S ಸಾರಥ್ಯದ ಕನ್ನಡ ಡಿಜಿಟಲ್ ಮೀಡಿಯಾ ಎಂದೆಂದಿಗೂ ನಿಮ್ಮೊಂದಿಗೆ, ನಿಮ್ಮದೇ ಧ್ವನಿ.
ನಾನು ನಿಮ್ಮ D V G voice Kariyappa. ಇವತ್ತು ಡಿ ಸಿ ಕಚೇರಿಯಲ್ಲಿ ನಡೆದಿರ್ತಕ್ಕಂಥ ಡಿ ಡಿ ಎಲ್ ಆರ್ ಅಂದ್ರೆ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳನ್ನ ಕೊಡ್ಲಿಕ್ಕೆ, ಅಂದ್ರೆ ಪೋಡಿ ಮಾಡಿಸ್ಲಿಕ್ಕೆ ಬಂದಿರತಕ್ಕಂಥ ಬೋರೇಗೌಡರಂತ ನಲವತ್ತೆಂಟು ಸಾವಿರ ಹಣವನ್ನು ಇಸ್ಕೊಂಡಿರ್ತಕ್ಕಂಥ ರಾಜು, ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಇವತ್ತಿನ ಪರಿಸ್ಥಿತಿ ಹಾಗೆ ಇದೆ ಅನ್ಸುತ್ತೆ. A D L R, D D L R ಇವರೆಲ್ಲ ದುಡ್ಡು ಮಾಡೋದಕ್ಕೋಸ್ಕರ ಏನಾರು ಬಂದಿದ್ದಾರನಪ್ಪ ಕೆಲವರು. ಮತ್ತೆ ನೀವು ಮಿಸ್ಗೈಡ್ ಮಾಡ್ಕೋಬೇಡಿ. ಆಮೇಲೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಕರಿಯಪ್ಪ ಅಂತ ಹೇಳಂಗಿಲ್ಲ. ನಮ್ಮ ಹತ್ರಕ್ಕೆ ಯಾವ ವಿಚಾರಗಳು ಬರ್ತವೆ ಆ ವಿಚಾರಗಳನ್ನ ತಿಳಿಸುವಂತ ಪ್ರಯತ್ನವನ್ನ ವೀಕ್ಷಕರಿಗೆ, ಅಂದ್ರೆ ಜನರಿಗೆ, ಆ ಜನರೇ ತಾನೇ ನಮ್ಗೆ ಅನ್ನದಾತರು, ಆ ಅನ್ನದಾತರಿಗೆ ತಿಳಿಸ್ತಾ ಇರ್ತೀನಿ ಅಷ್ಟೇನೆ. ಇಲ್ಲಿ ಕರಿಯಪ್ಪ is A voluntary ಆಗಿ ಯಾರಿಗೂ ದುಶ್ಮನ್ ಅಲ್ಲ, ಇದು ಜನರ ಧ್ವನಿ. ಡಿ ವಿ ಜಿ ವಾಯ್ಸ್ ಅಂದ್ರೆ ಜನರ ಧ್ವನಿ. ಆ ಬೋರೇಗೌಡರ ಹತ್ರಕ್ಕೆ ನಲವತ್ತೈದು ಸಾವಿರ ರೂಪಾಯಿ ಹಣ ಇಸ್ಕೊಂಡಿರ್ತಕ್ಕಂಥ ಆ ರಾಜು, ಆ ರಾಜುನ ಕರ್ಕೊಂಬಂದು ಆ ಮೇಡಮ್ ಅವ್ರ ಮುಂದೆ, ಯಾರಪ್ಪ ಆ ಮೇಡಮ್ ಅವ್ರ ಹೆಸರು ಅಂತ ಹೇಳಿದ್ರೆ Kusumalatha, D D L R Kusumalatha ಹತ್ರ ಸರ್ಕಾರಿ ಅಧಿಕಾರಿ ರೈತರಿಗೆ ಪೋಡಿ ಮಾಡಿಸಲು ಹೋದ ಮೂರು ತಿಂಗಳಿಂದ ಮಾಡ್ಸಕ್ ಹೋದ್ರು ಸಮೇತನೂ ಅವ್ರಿಗೆ ಆಗಿಲ್ಲ. ಅದಕ್ಕೆ ಅವ್ರಿಗೆ ಗೊತ್ತಾಗ್ಬಿಡ್ತು, ಇವರು ಅಸಿಸ್ಟೆಂಟ್ಸ್ಗಳನ್ನ ಯಾಕೆ ಇಟ್ಕೊಂಡಿರ್ತಾರೆ, ಅಂದ್ರೆ ಸಿಬ್ಬಂದಿಗಳನ್ನ ಯಾಕೆ ಇಟ್ಕೊಂಡಿರ್ತಾರೆ ಹೈಯರ್ ಆಫೀಸರ್ಸ್ಗಳು ಅಂತ ಹೇಳಿದ್ರೆ, ಮಾಮೂಲಿ ಕೇಳೋದಕ್ಕೆ ಇವರಿಗೆ ಮುಜುಗರ ಆಗುತ್ತೆ ನೋಡಿ. ಪಾಪ ಪುಕ್ಸಟೆ ಕೆಲಸ ಮಾಡ್ತಾ ಇರ್ತಾರೆ D D L R, A D L R ಅವರೆಲ್ಲ. ಹಾ ಸರ್ಕಾರಿ ಆಫೀಸು ಅಂತ ಹೇಳಿದ್ರೆ ಜನರಿಗೆ ಏನಪ್ಪ ಇವರು ಥತ್ ನಾಚಿಕೆ ಆಗಬೇಕು. ಹಾ ನೋಡಿ, ಅದರಲ್ಲೂ ಒನ್ ಟೈಮ್ ಎಂಟು ಸಾವಿರ ಇಸ್ಕೊಳ್ತಾನೆ, ಒನ್ ಟೈಮ್ ಒಂದು ಸಾವಿರದ ಐನೂರು ರೂಪಾಯಿ ಇಸ್ಕೊಳ್ತಾನೆ, ಒನ್ ಟೈಮ್ ಇಪ್ಪತ್ತು ಸಾವಿರ ರೂಪಾಯಿನ ಜಯಶ್ರೀ ಎಂಬ ಅಕೌಂಟ್ಗೆ ಹಾಕಿಸ್ತಾನೆ. ಯಾರು ಗೊತ್ತಾ ಜಯಶ್ರೀ ಅಂತ ಹೇಳಿದ್ರೆ ಈ ರವಿ ಇದಾನಲ್ಲ, ಈ ರವಿ ಬೇಕಾದವರು ಇಪ್ಪತ್ತು ಸಾವಿರ, ಮತ್ತು ಅದಾದ ಮೇಲೆ ಐದು ಸಾವಿರ. ನಾಚಿಕೆ ಆಗಕ್ಕಿಲ್ಲನಪ್ಪ ರವಿ ನಿನಗೆ, ಪಾಪ ನೀನೇನು ಮಾಡೋಕ್ಕಾಗುತ್ತೆ ಹೇಳೋ, ದೊಡ್ಡ ದೊಡ್ಡ ಅಧಿಕಾರಿಗಳೇ ಆ ಥರ ಇದ್ದಾರೆ ಸರ್, ನಾನೇನು ಮಾಡಲಿ ಅಂತ ಹೇಳ್ತೀಯ. ಇದು ಈ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ದುಡ್ಡು ಸಿಗ್ತಾ ಇಲ್ಲ, ಬಟ್ ಇಲ್ಲಿ ಪೋಡಿ ಮಾಡಿಸ್ಲಿಕ್ಕೆ ಐವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ದುಡ್ಡು ಕೇಳ್ತಾರೆ ಅಂತ ಹೇಳಿದ್ರೆ ಇವ್ರಿಗೆ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಇದೆಯೇನ್ರಿ ಸರ್ಕಾರಿ ಅಧಿಕಾರಿಗಳಿಗೆ? ಇಂತಹ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಒಂದು ಪೋಡಿ ಮಾಡಿಸ್ಲಿಕ್ಕೆ ಐವತ್ತು ಸಾವಿರ ರೂಪಾಯಿ ಹಣ ಇಸ್ಕೊಳ್ತಾರೆ ಅಂತ ಹೇಳಿದ್ರೆ ಏನ್ರಿ ಇದು? ಯಾವ ಮಟ್ಟದಲ್ಲಿ ಹೋಗ್ತಿದ್ವಿ ನಾವು? ಹಾ, ಸಮಾಜ ಇನ್ನು ಯಾವ ಮಟ್ಟದಲ್ಲಿ ಬದಲಾವಣೆ ಆಗಬೇಕು? ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿದ್ರೆ ಜನರ ಯೋಗಕ್ಷೇಮವನ್ನ, ಜನರ ಸಂಕಷ್ಟಗಳನ್ನ, ಜನರ ಹಿತಕ್ಕೋಸ್ಕರ ಇರಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಅವ್ರಿಗೂ ಒಬ್ಬ ಅಸಿಸ್ಟೆಂಟು, ಆ ಅಸಿಸ್ಟೆಂಟ್ಗಳಿಂದ ಇನ್ನೊಬ್ಬ ಅಸಿಸ್ಟೆಂಟು, ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಭ್ರಷ್ಟಾಚಾರ ಮಾಡ್ಕೊಂತ ಹೋದ್ರೆ ಬಡವರು ನಿಮ್ಮ ಕಾಲ ಬದುಕ್ಬೇಕಾ ಬೇಡ ಹೇಳ್ರಿ ಸ್ವಾಮಿ?
ನಾಚಿಕೆ ಆಗೋದಿಲ್ವಾ ನೀವು ಹೈಯರ್ ಆಫೀಸರ್ಸ್ಗಳಿಗೆ, ಈ ಥರ ಕೆಲಸ ಮಾಡೋಂಥ ಆಫೀಸರ್ಸ್ಗಳಿಗೆ? ಹಾಂ ನೋಡಿ, ಇದು ಒಂದು ದಿವಸದ ಕತೆ ಅಲ್ಲ ಇದು. ಈ ಸರ್ಕಾರ ಎಂಬುದು ಮಾಡ್ಕೊಂಡಿದಾರಲ್ಲ, ಆ ಸರ್ಕಾರ ಬಂದಾಗಿಂದಲೂ ಈ ಥರ ಅಧಿಕಾರಿಗಳು ಹುಡ್ತಾನೆ ಇದ್ದಾರೆ. ಪಾಪ ದಿನ ಲಂಚ ಕೊಟ್ಟು ಬಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ? ಇಷ್ಟೇ ಇವತ್ತಿನ ಸುದ್ದಿ. ಮತ್ತೆ ಆ ಕುಸುಮಲತಾ ಮೇಡಮ್ ಅವ್ರನ್ನ ಈಗಾಗಲೇ ಸಸ್ಪೆಂಡ್ ಮಾಡಬೇಕು ಅಂತ ಮನವಿ ಹೋಗಿದೆ. ಆದಷ್ಟು ಇವತ್ತು ಅಥವಾ ನಾಳೆ ಅಂದರೆ ಸೋಮವಾರದೊಳಗಡೆ ಅವ್ರನ್ನ ಅಮಾನತು ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಇದು ಡಿ ವಿ ಜಿ ವಾಯ್ಸ್, ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.